ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತಿನ ದಿನ ಈ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೆಗಳಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶದಲ್ಲಿ ಎಷ್ಟೆಲ್ಲ ಪ್ರಶ್ನೆಗಳು ಬಂದಿದ್ದೇವೆ, ಹೇಗೆಲ್ಲ ಇದಾವೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ದಿನ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ನೀವು ಟಿ ಇ ಟಿಯಲ್ಲಿ ಸ್ಕೋರ್ ಮಾಡಬೇಕಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಯಾವ್ದು ಯಾರಾದರೂ ಒನ್ ಟ್ವೆಂಟಿ ಕ್ರಾಸ್ ಮಾಡ್ಬೇಕಂದ್ರೆ ಸೊ ಯಾವ ಸಬ್ಜೆಕ್ಟನ್ನು ಕೂಡ ಕೇರ್ಲೆಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಇವತ್ತಿನ ಏನು ನೋಡೋಣ, ಕನ್ನಡ ವಿಷಯದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನು ಮಾಡೋಣ, ಸೊ ಡೀಟೇಲಾಗಿ ನೋಡ್ತಾ ಹೋಗೋಣ ಎಷ್ಟು ಸಾಧ್ಯ ಆಗುತ್ತೆ. ಇವತ್ತಿನ ದಿನ ಮಾತ್ರ ಎರಡು ಸಾವಿರದ ಹದಿನಾಲ್ಕರದ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಸೊ ನಾ ಇಲ್ಲಿ ಕೇವಲ PEDAGOGY ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಇಲ್ಲಿ ಮಾತ್ರ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, ಹಾಗಾದರೆ ಪ್ರಶ್ನೆ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ. ಮೊದಲ ಪ್ರಶ್ನೆ, ನೀವು ಜನರಿಂದ ಅಪಾರ ಪ್ರೀತಿಯನ್ನು ಗಳಿಸಬಲ್ಲಿರಿ, ಈ ಹೇಳಿಕೆಯಲ್ಲಿರುವ ಕ್ರಿಯಾಪದ ಈ ರೂಪದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಕ್ರಿಯಾಪದ ಯಾವ ರೂಪದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಗಳಿಸಬಲ್ಲಿರಿ. ಸೊ ನೋಡಿ ಇಲ್ಲಿ ಮೊದಲ ಆಪ್ಷನ್ ನಿಷೇಧಾರ್ಥಕ ರೂಪ, ವಿದ್ಯಾರ್ಥಕ ರೂಪ, ಅದೇ ರೀತಿ ನಿರ್ದೇಶನಾತ್ಮಕ ರೂಪ, ಸಂಭವನಾರ್ಥಕ ರೂಪ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಸೊ ನೀವು ಕಮೆಂಟ್ ಮಾಡ್ಬೋದು ಅಥವಾ ನೋಡಿ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಎರಡು, ವಿದ್ಯಾರ್ಥಕ ರೂಪ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ವಿದ್ಯಾರ್ಥಕ ರೂಪ ಇದಕ್ಕೆ ಸರಿಯಾದ ಉತ್ತರ. ಸೊ ಅದೇ ರೀತಿ ವಿದ್ಯಾರ್ಥಕ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವ ಹಾಗೆ ಆಶೀರ್ವಾದ, ಆಜ್ಞೆ, ಹರಕೆ ಎಲ್ಲ ಇದೆಲ್ಲ ಏನಾಗಿರ್ತದೆ ವಿದ್ಯಾರ್ಥಕ ರೂಪ ಆಗಿರ್ತದೆ. ಇವನು ಮಾಡಲಿ, ತಿನ್ನಲಿ, ಸೊ ಆಶೀರ್ವಾದ, ಆಜ್ಞೆ, ಹಾರೈಕೆ, ಶುಭ ಕೋರೋದು ಇವೆಲ್ಲವೂ ಬಂದು ಅಂದರೆ ನೀವೇನು ಹಾಕಬೇಕು, ಸೊ ವಿದ್ಯಾರ್ಥಕ ಅಂತ ಹಾಕಬೇಕು. ಇದ್ರ ಬಗ್ಗೆ ಕೂಡ ನಿಮಗೆ ಗಮನ ಇರಲಿ. ನೆಕ್ಸ್ಟ್ ನೋಡ್ರಿ, ಅದೇ ರೀತಿ ಎರಡನೇ ಪ್ರಶ್ನೆ, ಈ ಕೆಳಗಿನ ದ್ವಿರುಕ್ತಿ, ಜೋಡು ನುಡಿ ಮತ್ತು ಕ್ರಿಯಾಪದಗಳು ಅನುಕ್ರಮವಾಗಿ ಅಂತ ಕೇಳಿದ್ದಾರೆ. ಸೊ ಮೊದಲು ಏನು ಕೊಟ್ಟಿದ್ದಾರೆ, ದ್ವಿರುಕ್ತಿ, ಜೋಡು ನುಡಿ, ಕ್ರಿಯಾಪದ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದದ್ದು ಯಾವುದಂತ ಹೇಳ್ತಾ ಬರ್ಬೇಕು. ಓಡೋಡಿ, ಫಲಪುಷ್ಪ, ಮಾಡಬಲ್ಲಿರಿ. ಸೊ ನೋಡಿ ಇಲ್ಲಿ ಓಡೋಡಿ ಅನ್ನೋದು ಏನಾಗ್ತದೆ, ಇಲ್ಲಿ ದ್ವಿರುಕ್ತಿ ಆಗುತ್ತೆ. ಸೊ ಓಡಿ ಪ್ಲಸ್ ಓಡಿ ಓಡೋಡಿ ಆಗುತ್ತೆ. ಸೊ ಅದೇ ರೀತಿ ಫಲ ಪುಷ್ಪ ಇದು ಜೋಡಿ ನುಡಿ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಕ್ರಿಯಾಪದ ಅಂದ್ರೆ ಮಾಡಬಲ್ಲಿರಿ. ಸೊ ಇದು ಏನಾಗ್ತದೆ ಅಂದರೆ ಮಾಡಬಲ್ಲಿರಿ ಅನ್ನೋದು ಕೂಡ ಕ್ರಿಯೆ ನಡೀತದೆ ಇಲ್ಲಿ. ಮಾಡಬಲ್ಲಿರಿ ಅನ್ನೋದು ಕೂಡ ಕ್ರಿಯೆ ಆಗಿರೋದ್ರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ದ್ವಿರುಕ್ತಿ ಅಂದ್ರೆ ಅರ್ಥವುಳ್ಳ ಪದಗಳು ಏನು ಮಾಡ್ಬೇಕು ಇಲ್ಲಿ, ಸೊ ಎರಡೆರಡು ಸಲ ಬರ್ತಾ ಹೋಗ್ಬೇಕು. ಸೊ ಅಂದಾಗ ಮಾತ್ರ ಅದನ್ನ ಏನಂತ ಕರಿತೀವಿ, ದ್ವಿರುಕ್ತಿ ಅಂತೀವಿ. ಸೊ ಜೋಡು ನುಡಿಯಪ್ಪ ಅಂದರೆ ಫಲಪುಷ್ಪ ಅಂತ ಕೊಟ್ಟಿದ್ದಾರೆ. ಸೊ ಒಂದು ಸಮಾನಾರ್ಥಕ ಹೊಂದಿರಬೇಕು, ಒಂದು ಪೂರಕ ಅರ್ಥ ಹೊಂದಿರಬೇಕು, ಅಥವಾ ವಿರುದ್ಧಾರ್ಥಕ ಹೊಂದಿದ್ರೆ ಅದನ್ನು ಏನಂತ ಕರಿತೀವಿ? ಸೊ ಜೋಡು ನುಡಿ ಅಂತ ಕರಿತಾ ಬರ್ತೀವಿ. ಅದೇ ಅದೇ ರೀತಿ ಕ್ರಿಯಾಪದ ಅಂದ್ರೆ ಕ್ರಿಯೆಯನ್ನು ಸೂಚಿಸುವ ಪದಗಳೆಲ್ಲ ಕ್ರಿಯಾಪದ ಆಗಿರ್ತವೆ. ಮಾಡಲಿ, ಉಣ್ಣಲಿ, ತಿನ್ನಲಿ, ಸೊ ಮಾಡುತ್ತಾನೆ, ನೋಡುತ್ತಾನೆ, ಅದು ಕ್ರಿಯೆ ಯಾವುದು ಪದದಲ್ಲಿ ಕ್ರಿಯೆ ನಡೀತೈತೆ ನೋಡು, ಅದೆಲ್ಲ ಕ್ರಿಯಾಪದ ಆಗಿರ್ತದೆ. ಸೊ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತಾ ನೆಕ್ಸ್ಟ್ ಮುಂದುವರಿದು ಮೂರನೇ ಪ್ರಶ್ನೆ, ಭಾಷಾ ಕಲಿಕೆಯ ಅನುಕ್ರಮಣಕ್ಕೆ ತತ್ವದ ಅನ್ವಯ ಅಂದರೆ ಯಾವ ತತ್ವದ ಅನ್ವಯ ಸರಿಯಾದ ಕಲಿಕೆ ರೀತಿ ಹೀಗಿದೆ ಅಂತ ಕೇಳಿದ್ದಾರೆ. ಸೊ ಇದು PEDAGOGY ಸಂಬಂಧಿಸಿದ ಪ್ರಶ್ನೆ ಆಗಿರ್ತದೆ. ಮೊದಲ ಆಪ್ಷನ್ ಬಿಡಿ ಪದಗಳು ಮೊದಲು, ನಂತರ ಪೂರ್ಣ ವಾಕ್ಯಗಳ ಕಲಿಕೆ. ನೆಕ್ಸ್ಟ್ ಆಪ್ಷನ್ ಬಿ ಮಾತುಗಾರಿಕೆ ಕೌಶಲ್ಯದ ಸಾರಿ ಇದು ಕೌಶಲ್ಯ ಆಗೈತೆ, ಕೌಶಲ್ಯದ ನಂತರ ಓದು ಕೌಶಲ್ಯದ ಕಲಿಕೆ. ಅದೇ ರೀತಿ ಮೌನ ಓದಿನ ನಂತರ ಬಾಯ್ದೆರೆ ವಾಚನ ಕಲಿಕೆ, ಸರಳ ಸಂಯುಕ್ತ ಅಪರಿಚಿತದಿಂದ ಪರಿಚಿತ ಪದಗಳ ಕಲಿಕೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ಸೊ ಮಾತುಗಾರಿಕೆಯ ಕೌಶಲ್ಯದ ನಂತರ ಯಾವಾಗಲೂ ಓದುಗಾರಿಕೆ ಬರ್ತದೆ. ಸೊ ನೆಕ್ಸ್ಟ್ ನೋಡ್ರಿ, ಅದಕ್ಕಿಂತ ಮುಂಚೆ ಈ ಕೌಶಲ್ಯದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಮಾತುಗಾರಿಕೆ ಅಂದ್ರೆ ಮೊದಲು ಒಂದೊಂದಾಗಿ ತಿಳ್ಕೊತ ಹೋಗೋಣ. ಸೊ ಮಾತುಗಾರಿಕೆ ಅಂದರೆ ಅಭಿವ್ಯಕ್ತಿ ಸಾಧನವಾಗಿರುವ ಮಾತು ಒಂದು ಮಾನಸಿಕ ಕ್ರಿಯೆ. ಸರಳವಾಗಿ, ನೇರವಾಗಿ, ಅರ್ಥಬದ್ಧವಾಗಿ, ಭಾವಪೂರ್ಣವಾಗಿ ಮಾತನಾಡುವುದು ಒಂದು ಕಲೆ ಹಾಗೂ ಸಾಮರ್ಥ್ಯ ಆಗಿರ್ತದೆ. ಸೊ ಮಾತಾಡೋದಂದ್ರೆ ಸುಮ್ಮನೆ ಮಾತಾಡೋದಲ್ಲ, ಅದು ಯಾವ ಯಾವ ರೀತಿ ಇರ್ಬೇಕಂದ್ರೆ ಸರಳವಾಗಿರ್ಬೇಕು, ನೇರವಾಗಿರ್ಬೇಕು, ಸೊ ಇನ್ನೊಬ್ಬರಿಗೆ ಅರ್ಥವಾಗುವ ರೀತಿಯಲ್ಲಿ ಇರಬೇಕು. ಸೊ ಅಂದಾಗ ಮಾತ್ರ ಅದನ್ನು ಏನಂತೀವಿ, ಸೊ ಮಾತುಗಾರಿಕೆ ಅಂತ ಕರಿತೀವಿ. ನೆಕ್ಸ್ಟ್ ಅದೇ ರೀತಿ ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವುದೇ ಸೊ ಮಾತು ಆಗಿರ್ತದೆ. ಸೊ ನಮ್ಮ ಮನಸ್ಸಿನ ಭಾವನೆಯನ್ನು, ಆಲೋಚನೆಯನ್ನು ಏನು ಮಾಡಬೇಕು, ಸೊ ಇನ್ನೊಬ್ಬರ ಹತ್ರ ಶೇರ್ ಮಾಡ್ಬೇಕಂದ್ರೆ ಯಾವ ಥರ ಇರ್ಬೇಕಂದ್ರೆ ಸೊ ಅದು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಏನು ಮಾಡ್ಬೋದು, ಪ್ರಕಟಿಸುವುದೇ ಒಂದು ಮಾತಾಗಿರ್ತದೆ. ಸೊ ಅದೇ ರೀತಿ ಓದು ಕೇಳಿದರೆ ಸೊ ಓದು ಅನ್ನೋದು ಒಂದು ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆ ಆಗಿರ್ತದೆ. ಸೊ ಇದು ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನಾಲ್ಕನೇ ಪ್ರಶ್ನೆ. ಸೊ ಇದನ್ನು ನೀವೇನು ಮಾಡ್ಬೋದು, ಒಂದು ನೋಟ್ ಮಾಡ್ತಾ ಬಂದರೆ ಇದು ಈಸಿ ಆಗುತ್ತೆ. ಇಲ್ಲಾಂದರೆ ಸೊ ಈ ಪಿ ಡಿ ಎಫನ್ನು ಟೆಲಿಗ್ರಾಮ್ ಲಿಂಕಲ್ಲಿ ಏನು ಮಾಡ್ತೀನಿ, ಶೇರ್ ಮಾಡ್ತೀನಿ, ಅದನ್ನು ಪಡೆದು ಕಟ್ಟ ನೀವು ಫ್ರೀಯಾಗಿ ಓದ್ತಾ ಬರ್ಬೋದು. ನಾಲ್ಕನೇ ಪ್ರಶ್ನೆ, ಭಾಷಾ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆಯ ತತ್ವಗಳಿಂದ. ಯಾವ ಭಾಷಾ ಬೋಧನೆಯ ತತ್ವಗಳಿಂದ ಏನಾಗ್ತದೆ, ಆರಂಭ ಮತ್ತು ಬಲಗೊಳ್ಳುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೇರವಾಗಿ ನಾನು ಉತ್ತರ ಮಾತ್ರ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಸಮಯ ಭಾಳ ಹೋಗುತ್ತೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಅನುಕರಣೆ ಮತ್ತು ತತ್ವ, ಆಪ್ಷನ್ ಡಿ ಅನುಕರಣಾ ತತ್ವ ಮತ್ತು ಅಭ್ಯಾಸ ತತ್ವ ಅಂತ ಕರೀತಾರೆ. ಸೊ ಯಾವಾಗಲೂ ಭಾಷಾ ಕಲಿಕೆ ಆರಂಭ ಆಗೋದು ಯಾವುದರಿಂದ ಅಂದ್ರೆ ಅನುಕರಣೆ ಮೂಲಕ ಆರಂಭ ಆಗುತ್ತೆ. ಅದಾದ ನಂತರ ಅಭ್ಯಾಸದ ಮೂಲಕ ಅದು ಏನಾಗುತ್ತೆ, ಸೊ ಬಲಗೊಳ್ಳುತ್ತೆ. ಸೊ ಇಲ್ಲಿ ಒಂದೊಂದಾಗಿ ನೋಡೋದಾದರೆ ಅನುಕರಣೆ ಅಂದರೆ ಅನುಕರಣೆ ಮಕ್ಕಳ ಸಹಜ ಗುಣ. ಮಕ್ಕಳು ಬಾಲ್ಯಾವಸ್ಥೆಯಲ್ಲಿ ಸಹಜವಾಗಿ ಅನುಕರಣೆ ಮೂಲಕ ಏನು ಮಾಡ್ತಾವೆ, ಭಾಷೆ ಕಲಿತಾವೆ. ಯಾವುದೇ ಮಗು ನೋಡ್ರಿ, ಸೊ ಎಲ್ಲ ರೀತಿಯಿಂದ ಏನು ಮಾಡ್ತಾ ಅಬ್ಸರ್ವ್ ಮಾಡ್ತಾ ಬರ್ತತೆ. ಅದು ಸನ್ನೆ ಮೂಲಕ ಏನು ಮಾಡ್ಬೋದು, ಅದು ಕೂಡ ಭಾಷೆಯನ್ನು ಕಲಿತಾ ಬರುತ್ತೆ, ಅನುಕರಣೆ ಮಾಡುತ್ತೆ. ಸೊ ಅದು ಕೂಡ ನಿಮಗೆ ಸರಿಯಾಗಿ ಗಮನಕ್ಕಿರಲಿ. ಭಾಷಾ ಕಲಿಕೆಯು ಅನುಕರಣೆಯ ಮೂಲಕವೇ ಪ್ರಾರಂಭ ಆಗುತ್ತೆ ಯಾವಾಗಲೂ. ಸೊ ಅಬ್ಸರ್ವ್ ಮಾಡ್ತಾ ಏನು ಮಾಡ್ತಾವೆ ಮಕ್ಕಳು, ಕಲಿತಾ ಕಲಿತಾ ಲರ್ನ್ ಆಗ್ತಾ ಬರ್ತವೆ ಇಲ್ಲಿ. ಸೊ ಅದೇ ರೀತಿ ಅಭ್ಯಾಸ ಅಂದರೆ ಭಾಷಾ ಕಲಿಕೆಯು ಅನುಕರಣೆಯಿಂದ ಪ್ರಾರಂಭವಾಗಿ ಅಭ್ಯಾಸದ ಮೂಲಕ ಏನಾಗುತ್ತೆ, ಗಟ್ಟಿಗೊಳ್ಳುತ್ತೆ. ಸೊ ಪ್ರಾರಂಭ ಆಗೋದು ಅನುಕರಣೆಯಿಂದ ಆದರೂ ನೆಕ್ಸ್ಟ್ ಅದು ಅಭ್ಯಾಸದ ಮೂಲಕ ಏನಾಗುತ್ತೆ, ಗಟ್ಟಿಗೊಳ್ಳುತ್ತೆ. ಸೊ ಅದೇ ರೀತಿ ಆಲಿಸುವಿಕೆ, ಮಾತು, ಬರಹ ಕೌಶಲ್ಯಗಳು ಅಭ್ಯಾಸದಿಂದಲೇ ಏನಾಗ್ತವೆ, ಸ್ಥಿರಗೊಳ್ತವೆ. ಇವೆಲ್ಲ ಆಲಿಸುವಿಕೆ, ಮಾತು ಆಗಿರ್ಬೋದು, ಬರಹ ಆಗಿರ್ಬೋದು, ಇವೆಲ್ಲ ಕೌಶಲ್ಯಗಳು ಏನಾಗ್ತವೆ, ಸೊ ಅಭ್ಯಾಸದಿಂದ ಏನು ಮಾಡ್ತವೆ, ಸ್ಥಿರಗೊಳ್ತಾ ಹೋಗ್ತಾವು. ನೆಕ್ಸ್ಟ್ ಅದೇ ರೀತಿ ಐದನೇ ಪ್ರಶ್ನೆ, ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಯ ನಂತರ ಆ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ಆಗಿರ್ತದೆ. ಸೊ ನೋಡಿ, ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಏನು ಮಾಡ್ತಾನೆ, ಪರಿಣಾಮಕಾರಿಯಾಗಿ ಕಲಿ ಕಲಿಕಾ ಪ್ರಕ್ರಿಯೆಯ ನಂತರ ಅವನು ಪ್ರತಿಕ್ರಿಯೆ ಕೊಡೋದಿಲ್ಲ. ಅಂದರೆ ಯಾವುದೇ ಪ್ರತಿಕ್ರಿಯೆ ಅವನು ತೋಚದೇ ಇದ್ದರೆ ಸೊ ಅವ್ನಿಗೆ ಏನು ಸಮಸ್ಯೆ ಇದೆ ಅಂತ ನೀವು ಯಾವ ಕಾರಣ ಇದೆ ಅಂತ ಗುರುತಿಸ್ಬೋದಪ್ಪ ಅಂದರೆ, ಸೊ ಆತ ವಿಷಯದಲ್ಲಿ ಏನು ಮಾಡಲ್ಲ, ಸರಿಯಾಗಿ ಆಲಿಸಲಿಲ್ಲ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅವನು ಸರಿಯಾಗಿ ಆಲಿಸಲಿಲ್ಲ, ಅರ್ಥೈಸಿಕೊಳ್ಳಿಲ್ಲ ಅಂದರೆ ಸೊ ಅವನ ಪ್ರತಿಕ್ರಿಯೆ ಇರೋದಿಲ್ಲ. ಹೀಗಾಗಿ ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಆಲಿಸುವಿಕೆಯು ಭಾಷೆಯ ಪ್ರಥಮ ಹಾಗೂ ಮೂಲ ಕೌಶಲ ಆಗಿದೆ. ಸೊ ಭಾಷೆ ಏನಾಗಿದೆ, ಸೊ ಆಲಿಸುವಿಕೆ ಅನ್ನೋದು ಭಾಷೆಯ ಪ್ರಥಮ ಹಾಗೂ ಮೂಲ ಕೌಶಲ ಆಗಿದೆ. ಸೊ ನಿಮ್ಗೆ ಗೊತ್ತಿರಲಿ, ಭಾಷಾ ಕೌಶಲದಲ್ಲಿ ಮೊದಲು ಬರೋದು ಆಲಿಸುವಿಕೆ ಬರ್ತದೆ, ಆಮೇಲೆ ಮಾತುಗಾರಿಕೆ ಬರ್ತದೆ, ನೆಕ್ಸ್ಟ್ ಓದುಗಾರಿಕೆ, ಆಮೇಲೆ ಬರವಣಿಗೆ ಬರ್ತದೆ. ಈ ಕೌಶಲದ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು. ಆಲಿಸುವಿಕೆಯು ಒಂದು ಪ್ರಜ್ಞಾಪೂರ್ವಕ ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆಯಾಗಿದ್ದು, ಸೊ ಆಲಿಸುವಿಕೆ ಸುಮ್ಮನೆ ಆಲಿಸೋದಲ್ಲ, ನಾವು ಕೇಳುವ ಶಬ್ದಗಳಲ್ಲಿರುವ ಅರ್ಥಗಳನ್ನು ಏನು ಮಾಡಬೇಕು, ಅರ್ಥಗಳನ್ನು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿರೂಪಿಸುವುದೇ ಆಗಿದೆ. ಸೊ ಆಲಿಸುವಿಕೆ ಅಂದರೆ ಸೊ ಗೊತ್ತಾಯ್ತು ಅನ್ಕೊತೀನಿ. ಸೊ ನಾವು ಸುಮ್ಮನೆ ಆಲಿಸುವುದಲ್ಲ, ಸೊ ಅದನ್ನೇನು ಮಾಡಬೇಕು, ಉದ್ದೇಶಪೂರ್ವಕವಾಗಿ ಮಾನಸಿಕವಾಗಿ ಏನು ಮಾಡ್ಬೋದು, ಅದನ್ನು ಕೇಳುವ ಶಬ್ದಗಳಲ್ಲಿರುವ ಅರ್ಥಗಳನ್ನು ಭಾವನೆಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಅದು ಆಲಿಸುವಿಕೆ ಆಗ್ತದೆ. ಇಲ್ಲಾಂದರೆ ಸೊ ಕೇಳೋಕೆ ಆಗುತ್ತೆ, ಬರೀ ಹಿಂಗೆ ಕೇಳಿ ಹಿಂಗೆ ಬಿಡ್ತೀವಲ್ಲ ಯಾವುದೋ ಒಂದು ಶಬ್ದನ, ಸೊ ಆ ಥರ ಆಗುತ್ತೆ. ನೋಡಿ, ಮನುಷ್ಯ ವೈಜ್ಞಾನಿಕವಾಗಿ ದಿನದಲ್ಲಿ ಎಷ್ಟು ಶೇಕಡ ನಲವತ್ತೈದರಷ್ಟು ಸಮಯವನ್ನು ಏನು ಮಾಡ್ತಾನೆ, ಕೇಳ್ತಾನೆ, ಶೇಕಡ ಮೂವತ್ತರಷ್ಟು ಏನು ಮಾಡ್ತಾನೆ, ಓದ್ತಾನೆ. ಅದೇ ರೀತಿ ಶೇಕಡ ಒಂಬತ್ತರಷ್ಟು ಸಮಯವನ್ನು ಏನು ಮಾಡ್ತಾನೆ, ಸೊ ಬ ಬರೆಯುವುದರಲ್ಲಿ ಬಳಸ್ತಾ ಅಂತ ಬಳಸ್ತಾನೆ. ಸೊ ಇಷ್ಟು ಕೂಡ ಅಂಶ ಗೊತ್ತಿರಲಿ, ಇವು ಕೂಡ ಅನೇಕ ಬಾರಿ ಪ್ರಶ್ನೆ ಕೂಡ ಕೇಳ್ಬೋದು.
ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣ ಯಾವ ಅಂತ ಕೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆಪ್ಷನ್ ಯಾವ ರೀತಿ ಇದಾವು. ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು, ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು. ಸೊ ಅದೇ ರೀತಿ ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು, ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮೇಲೆ ನೋಡಿದ ಹಾಗೆ. ಸೊ ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಅನ್ಕೋಬೋದು. ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತಾಡ್ಬೇಕು. ಸೊ ಅಂದಾಗ ಮಾತ್ರ ಅದನ್ನ ಏನಂತೀವಿ, ಸೊ ಮಾತುಗಾರಿಕೆಯ ಪ್ರಮುಖ ಲಕ್ಷಣ ಅಂತ ಕರೀತಾ ಬರ್ತದೆ. ಹೀಗಾಗಿ ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಸೊ ಮಾತುಗಾರಿಕೆ ನೋಡ್ರಿ, ಕೆಲವೊಂದಿಷ್ಟು ಲಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಬರ್ಬೋದು. ಸುಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಏನು ಮಾಡಬೇಕು, ಧ್ವನಿ ಏರಿಳಿತ ಮುಖಭಾವಗಳನ್ನು ವ್ಯಕ್ತಪಡಿಸಬೇಕು. ಸೊ ಮೊದಲ ಲಕ್ಷಣ. ಎರಡನೇ ಲಕ್ಷಣ, ಕೇಳುವವರನ್ನು ಗಮನಿಸಿ ಅವರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಾತನಾಡಬೇಕು. ಅದೇ ರೀತಿ ಮಾತು ಸಹಜವಾಗಿ, ನೇರವಾಗಿ, ಸರಳ ಹಾಗೂ ನಿರ್ದಿಷ್ಟವಾಗಿ ಏನು ಮಾಡಬೇಕು, ಸೊ ನಮ್ಮಿಂದ ಹೊರಹೊಮ್ಮಬೇಕು. ಸೊ ಅದು ಏನಾಗಿರ್ತದೆ, ಮಾತುಗಾರಿಕೆಯ ಪ್ರಮುಖ ಲಕ್ಷಣ ಆಗಿ ಕಾಣಿಸ್ಕೊಳ್ತದೆ. ಏಳನೇ ಪ್ರಶ್ನೆ, ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಲಕ್ಷಣ ಅಂತ ಕೇಳಿದ್ದಾರೆ. ಕ್ರಿಯಾತ್ಮಕ ಲಕ್ಷಣದ ಬಗ್ಗೆ, ಕ್ರಿಯಾತ್ಮಕ ವ್ಯಾಕರಣದ ಬಗ್ಗೆ ಅನೇಕ ಸಾರಿ ಪ್ರಶ್ನೆ ರಿಪೀಟ್ ಆಗಿರ್ತದೆ. ಸೊ ಇದು ನೋಡ್ರಿ, ಭಾಷೆಗಿಂತ ಮೊದಲು ವ್ಯಾಕರಣ ಕಲಿಕೆ, ಭಾಷೆ ಪ್ರತ್ಯೇಕವಾಗಿ ಶಾಸ್ತ್ರೀಯ ರೀತಿಯಲ್ಲಿ ಕಲಿಕೆ, ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ಏನು ಮಾಡೋದು ವ್ಯಾಕರಣ ಕಲಿಕೆ, ವ್ಯಾಕರಣ ಸೂತ್ರದ ಅನ್ವಯದಿಂದ ಭಾಷೆಯ ಕಲಿಕೆ ಆಗ್ಬೇಕಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ನೋಡ್ರಿ, ಆಪ್ಷನ್ ಸಿ ಆಗಿರ್ತದೆ. ಭಾಷೆಯ ಜೊತೆಯಲ್ಲಿ ಪ್ರಯೋಗದ ಮೂಲಕ ಏನಾಗಬೇಕು, ವ್ಯಾಕರಣಾಂಶವನ್ನು ಕಲಿಬೇಕು. ಅಂದ್ರೆ ನಾವು ಭಾಷೆ ಪಾಠ ಮಾಡ್ತಿರ್ತೀವಲ್ಲ, ಅದೇ ಸಂದರ್ಭದಲ್ಲಿ ನಾವೇನು ಮಾಡ್ಬೇಕು, ಸೊ ವ್ಯಾಕರಣವನ್ನು ಕೂಡ ನಾವು ಬೋಧನೆ ಮಾಡ್ತಾ ಬಂದ್ರೆ ಅದಕ್ಕೆ ಇದ್ರದ್ದು ಕ್ರಿಯಾತ್ಮಕ ವ್ಯಾಕರಣದ ಪ್ರಮುಖ ಲಕ್ಷಣ ಅಂತ ಕರಿತಾ ಬರ್ಬೋದು ಇದನ್ನು. ಸೊ ಅಂದಾಗ ಮಾತ್ರ ಈಸಿಯಾಗಿ ಅರ್ಥೈಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಕ್ರಿಯಾತ್ಮಕ ಅಥವಾ ಪ್ರಾಯೋಗಿಕ ಅಂತಲೂ ಕೂಡ ಕರೀತಾರೆ. ಅದು ಕೂಡ ಗೊತ್ತಿರಲಿ. ಎಕ್ಸಾಮ್ನಲ್ಲಿ ಪದ ಬದಲಾವಣೆ ಮಾಡಿದರೆ ಎಷ್ಟೋ ಹುಡುಗರಿಗೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ಅರ್ಥ ಆಗಂಗಿಲ್ಲ. ಹೀಗಾಗಿ ಪ್ರಾಯೋಗಿಕ ಅಂದ್ರೂ ಒಂದೇ, ಕ್ರಿಯಾತ್ಮಕ ಅಂದ್ರೂ ಕೂಡ ಒಂದೇ ಆಗಿರ್ತದೆ. ನೋಡ್ರಿ, ಇದ್ರದ್ದು ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭದಲ್ಲಿ ಪರಿಚಯಿಸುವುದೇ ಪ್ರಾಯೋಗಿಕ ಅಥವಾ ಕ್ರಿಯಾತ್ಮಕ ವ್ಯಾಕರಣ ಆಗಿದೆ. ಸೊ ಮೇಲೆ ಹೇಳಿದ ಹಾಗೆ ವ್ಯಾಕರಣ ಅಂಶಗಳನ್ನ ಸಪ್ರೇಟಾಗಿ ಅಂದರೆ ಬಿಡಿ ಬಿಡಿಯಾಗಿ ಹೇಳೋದಕ್ಕಿಂತ ಭಾಷಾ ಬೋಧನೆ ಏನು ಮಾಡ್ತಿರ್ತೀವಲ್ಲ ಅದೇ ಸಂದರ್ಭದಲ್ಲಿ ನಾವು ಏನು ಮಾಡ್ಬೇಕಂತಿಲ್ಲಿ ಪ್ರಾಯೋಗಿಕವಾಗಿ ಇದನ್ನೇನು ಮಾಡಬೇಕು, ಪ್ರಯೋಗ ಮಾಡ್ಬೇಕಂದ್ರೆ ವ್ಯಾಕರಣಾಂಶನ ಕೂಡ ಅದೇ ಸಂದರ್ಭದಲ್ಲಿ ಹೇಳಿದಾಗ ಮಾತ್ರ ಇದಕ್ಕೆ ಸೂಕ್ತವಾದ ಅಥವಾ ಕ್ರಿಯಾ ಕ್ರಿಯಾತ್ಮಕ ವ್ಯಾಕರಣ ಆಗ ಆಗುತ್ತಂತ ಹೇಳ್ತಾ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಭಾಷೆಯ ರಚನೆ ಮತ್ತು ಪ್ರಯೋಗದಲ್ಲಿ ವ್ಯಾಕರಣಾಂಶ ಅಂತರ್ಗತಗೊಂಡಿರುವುದರಿಂದ ಇವುಗಳು ಭಾಷಾ ರಚನೆ ಮತ್ತು ಪ್ರಯೋಗದ ಮೂಲಕ ಬೋಧಿಸುವುದು ಅತಿ ಹೆಚ್ಚು ಸೂಕ್ತ ಆಗುತ್ತೆ. ಸೊ ಭಾಷಾ ರಚನೆ ಮತ್ತು ಪ್ರಯೋಗದ ಮೂಲಕ ಇದನ್ನೇನು ಮಾಡೋಕೆ ನಾವು ಸೊ ಬೋಧನೆ ಮಾಡ್ತಾ ಬರ್ಬೇಕು ಅಂದ್ರೆ ಮಕ್ಕಳಿಗೆ ಈಸಿಯಾಗಿ ಅರ್ಥ ಆಗ್ತಾ ಬರುತ್ತೆ. ಅದೇ ರೀತಿ ಎಂಟನೇ ಪ್ರಶ್ನೆ, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕರು ಹೊಂದಿರಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾದದ್ದು ಹೀಗೆ ಅಂತ ಕೇಳಿದ್ದಾರೆ. ಸೊ ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ಬಹುಭಾಷಾ ವಿದ್ಯಾರ್ಥಿಗಳು ಭಾಷಾ ಬೋಧನೆಗೆ ಒಂದು ತೊಡಕು ಅಂತ ಹೇಳಿದ್ದಾರೆ. ಅಲ್ಲ. ಸೊ ಬಹುಭಾಷಾ ತರಗತಿಯು ಭಾಷಾ ಕಲಿಕೆಯ ಸಂಪನ್ಮೂಲ ಎಂದು ನಾವೇನು ಮಾಡಬೇಕು, ಸೊ ಭಾವಿಸ್ಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ಸೊ ನಾವು ನೋಡು ಬಹುಭಾಷಾ ಮಕ್ಕಳು ಅದಾವ ಅಂದ ತಕ್ಷಣ ಏನು ಮಾಡೋದು, ಭಾಷಾ ಶಿಕ್ಷಕರು ಯಾವುದನ್ನು ಹೊಂದಿರಬೇಕು ಪ್ರಮುಖವಾಗಿ ಅಂದ್ರೆ ಬಹುಭಾಷಾ ತರಗತಿಯು ಭಾಷಾ ಕಲಿಕೆಗೆ ಒಂದು ಸಂಪನ್ಮೂಲ ಎಂದು ಭಾವಿಸಬೇಕಂತ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಪುಟಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಹೆಚ್ಚು ಸೂಕ್ತ ಅಂತ ಹೇಳಿದ್ದಾರೆ. ಸೊ ನೋಡು, ಭಾಷಾ ಕಲಿಕೆಯಲ್ಲಿ ಪ್ರತಿಕ್ರಿಯೆಯಲ್ಲಿ ಪ್ರತಿಯೊಂದು ಪುಟಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಸೂಕ್ತ ಅಂತ ಕೇಳಿದ್ದಾರೆ. ಸೊ ನೋಡಿ, ಇದಕ್ಕೆ ನಿಮ್ಗೆ ಗೊತ್ತಿರೋ ಎಲ್ಲರಿಗೂ ಗೊತ್ತಿರುತ್ತೆ, ಈಸಿಯಾಗಿ ಈ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂತ ಬಂದರೆ ಈಸಿಯಾಗಿ ಉತ್ತರಿಸ್ಬೋದು. PEDAGOGY ಭಾಳ ಸಿಂಪಲ್ ಇರ್ತದೆ. ಸೊ ಯಾರೆಲ್ಲ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಹೋಗ್ತೀರ, ಸೊ ಅದಕ್ಕೆ ಈಸಿಯಾಗಿ ನೀವು ಮಾರ್ಕ್ಸ್ ಏನು ಮಾಡ್ಬೋದು, ಸೊ ಮೂವತ್ತಕ್ಕೆ ಸುಮಾರು ಎಷ್ಟು ತೊಗೋಬೋದು, ಇಪ್ಪತ್ತೊಂಬತ್ತು ಅಥವಾ ಮೂವತ್ತಕ್ಕೆ ಮೂವತ್ತು ಕೂಡ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯ ಐತಿ. ಹೀಗಾಗಿ ಸರಿಯಾದ ರೀತಿಯಿಂದ ತಯಾರಿ ನಡೆಸೋದು ಹೆಚ್ಚು ಉತ್ತಮ ಆಗಿರ್ತದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಏನ್ರಿ, ವೈವಿಧ್ಯ ಚಟುವಟಿಕೆಗಳ ಮೂಲಕ ಏನು ಮಾಡ್ಬೇಕಂತ ನಾವಿಲ್ಲಿ ಸೊ ಅನುಕೂಲಿಸುವುದು ಹೆಚ್ಚು. ನೋಡು, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಪುಟಗಳನ್ನು ಯಾವ ರೀತಿ ಇರ್ಬೇಕಂದ್ರೆ ವೈವಿಧ್ಯ ಚಟುವಟಿಕೆಗಳು ಅಂದ್ರೆ ಭಿನ್ನ ಭಿನ್ನ ರೂಪದಲ್ಲಿ ನಾವು ತಯಾರು ಮಾಡಿದಾಗ ಮಾತ್ರ ಅದು ಮಕ್ಕಳ ಗಮನವನ್ನು ಕೂಡ ಸೆಳೀತದೆ. ಸೊ ನೋಡ್ರಿ, ಕಲಿಕೆ ಯಾವಾಗಲೂ ವಿವಿಧ ಚಟುವಟಿಕೆಗಳಿಂದ ಕೂಡಿರ್ಬೇಕು. ಯಾವಾಗಲೂ ವಿವಿಧ ಬೇರೆ ಬೇರೆ ಚಟುವಟಿಕೆ, ಹಾಡಾಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸೊ ಬೇರೆ ಬೇರೆ ಸೊ ಚಿತ್ರಪಟ ಏನು ಮಾಡ್ಬೋದು ತೋರಿಸೋದಾಗಿರ್ಬೋದು, ಬೇರೆ ಬೇರೆ. ಉದಾಹರಣೆ ನೋಡೋದಾದರೆ ಎರಡು ಅಕ್ಷರಗಳನ್ನು ಒಂದೆಡೆ ಬರೆಸುವುದು, ಹಾಡಿಸುವುದು, ಆಶುಭಾಷಣ, ಗಟ್ಟಿ ಓದು, ಮೌನ ಓದು, ಹೀಗೆ ವಿವಿಧ ಚಟುವಟಿಕೆಯಿಂದ ಏನು ಮಾಡ್ಬೋದು ನಾವು ಭಾಷಾ ಕಲಿಕೆ ಹೆಚ್ಚು ಪರಿಣಾಮಕಾರಿ ಬೀರ್ಬೇಕಂದ್ರೆ ಇವೆಲ್ಲವನ್ನು ಏನು ಮಾಡ್ಬೇಕು ನಾವು ಪಾಲಿಸ್ತಾ ಬರಬೇಕು. ನೆಕ್ಸ್ಟ್ ಅದೇ ರೀತಿ ಹತ್ತನೇ ಪ್ರಶ್ನೆ, ಭಾಷೆಯ ಮೇಲೆ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಸೊ ನೋಡ್ರಿ, ಭಾಷಾ ಬಳಕೆಯ ವಿಶೇಷ ಸಾಮರ್ಥ್ಯಗಳು, ಭಾಷಾ ಕಲಿಕೆಯ ವಿವಿಧ ಸಾಮರ್ಥ್ಯಗಳು, ಭಾಷಾ ಬಳಕೆಯ ಮೂಲ ಕೌಶಲ್ಯಗಳು. ಸೊ ಅದೇ ರೀತಿ ಭಾಷಾ ಬಳಕೆಯ ವಿವಿಧ ಕೌಶಲ್ಯಗಳಂತ ಹೇಳಿದ್ದಾರೆ. ಸೊ ಇದಕ್ಕೆ ಹೇಗಾಗಿ ಸರಿಯಾದ ಉತ್ತರ ಏನು ನೋಡ್ರಿ, ಭಾಷಾ ಕಲಿಕೆಯ ವಿವಿಧ ಸಾಮರ್ಥ್ಯಗಳು ಇದಕ್ಕೆ ಏನಾಗ್ತದೆ, ಹೆಚ್ಚು ಸೂಕ್ತ ಆಗ್ತದೆ. ಭಾಷಾ ಕೌಶಲ್ಯಗಳು ಮೊದಲು ಹೇಳಿದ ಹಾಗೆ ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ ಇವೆಲ್ಲ ಏನಾಗಿರ್ತವೆ, ಭಾಷಾ ಕೌಶಲ್ಯ ಸೊ ಆಗಿರ್ತವೆ. ಇದನ್ನು ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಹಳೆ ಪ್ರಶ್ನೆ ಪತ್ರಿಕೆ ಯಾವುದಾದ್ರೂ ತೆಗೆದು ನೋಡ್ರಿ, ಈ ಪ್ರಶ್ನೆ ಏನಾಗಿದೆ ಸೊ ಫಿಕ್ಸ್ ಆಗಿ ಕೇಳಿರ್ತಾರೆ ಇದನ್ನು. ಇದ್ರ ಬಗ್ಗೆ ಕೂಡ ಗಮನ ಇರಲಿ. ಮೊದಲು ಅನುಕ್ರಮವಾಗಿ ಅಥವಾ ಹೊಂದಿಸಿ ಬರೆ, ಅನುಕ್ರಮವಾಗಿ ಬರೆಯಿರ ಅಂತ ಕೇಳ್ತಾರೆ. ಮೊದಲು ಯಾವುದು ಬರ್ತೈತಿ ಕೌಶಲ್ಯ ಭಾಷಾ ಕೌಶಲ್ಯದಲ್ಲಿ ಅಂತ ಕೇಳಿದರೆ ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಸೊ ಬರವಣಿಗೆ ಕೊನೆಯಲ್ಲಿ ಬರ್ತದೆ. ಸೊ ಇಷ್ಟು ಗೊತ್ತಿದ್ರೆ ಇದಕ್ಕೂ ಕೂಡ ಒಂದು ಪ್ರಶ್ನೆ ಕೇಳುವ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಅದೇ ರೀತಿ ಹನ್ನೊಂದನೇ ಪ್ರಶ್ನೆ, ಭಾಷಾ ಕಲಿಕೆಯಲ್ಲಿ ನೈಪುಣ್ಯತೆ ಸಾಧಿಸಲು ಈ ರೀತಿ ಕಲಿಕೆ ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಬಲ್ಲದು. ಸೊ ನೋಡಿರಿ, ಸ್ವಯಂ ಕಲಿಕೆ, ಗುಂಪು ಕಲಿಕೆ, ಸಂಘಟಿತ ಕಲಿಕೆ, ಸಾಂದರ್ಭಿಕ ಕಲಿಕೆ. ಸೊ ಭಾಷಾ ಕಲಿಕೆಯಲ್ಲಿ ನೈಪುಣ್ಯತೆಯನ್ನು ಸಾಧಿಸಬೇಕಂದ್ರೆ ನಾವು ಏನು ಮಾಡಬೇಕು, ಈ ರೀತಿ ಕಲಿಕೆ ಸ್ಪಷ್ಟತೆ ಮತ್ತು ಪರಿಪೂರ್ಣತೆ ಒದಗಿಸಬಲ್ಲದು ಅಂತ ಕೇಳಿದ್ರೆ ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ, ಸ್ವಯಂ ಕಲಿಕೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಭಾಷಾ ನೈಪುಣ್ಯತೆಯನ್ನು ಸಾಧಿಸಲು ಬಾಹ್ಯ ಕಲಿಕೆಗಿಂತ ಸ್ವಯಂ ತಾನು ಕಲಿಯಬೇಕು ಇಚ್ಛೆ ಬಂದರೆ ಮಾತ್ರ ಏನಾಗ್ತದೆ, ಅದು ಪರಿಪೂರ್ಣ ಕಲಿಕೆಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಹನ್ನೆರಡನೇ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯದಲ್ಲಿ ಮೌಲ್ಯಮಾಪನ ಹೀಗಿರಬೇಕು ಹೀಗಿರಬೇಕೆಂಬ ಅಂಶವನ್ನು ಒತ್ತಿ ಹೇಳಿದೆ. ಸೊ ಯಾವ ಥರ ಇರಬೇಕು ನಿರಂತರ ಮತ್ತು ಮೌ ವ್ಯಾಪಕ ಮೌಲ್ಯಮಾಪನ ಅಂದರೆ, ಸೊ ಕಲಿಕಾ ವಿಧಾನದ ಮೂಲಕ ಏನು ಮಾಡ್ಬೇಕು ಇದನ್ನು, ಸೊ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವನ್ನು ಮಾಡ್ತಾ ಬರಬೇಕು. ಸೊ ನೋಡಿ, ನಿಮ್ಗೆ ಗೊತ್ತಿರಲಿ, ನಿರಂತರ ಮೌಲ್ಯಮಾಪನ ಅಂದರೆ ಕಲಿಕೆ ಒಂದು ನಿರಂತರ ಪ್ರಕ್ರಿಯೆ ಆಗಿರುವುದರಿಂದ ಸೊ ಮೂಲ ಮಾಪನವು ಏನಾಗೋದು ನಿರಂತರವಾಗಿರಬೇಕು. ಸೊ ನೋಡಿ, ಇದರ ಅರ್ಥ ಕೇಳೋದಾದರೆ ಬೋಧಿಸುವ ಎಲ್ಲ ವಿಷಯಗಳನ್ನು ಕೇವಲ ವರ್ಷದ ಕೊನೆಯಲ್ಲಿ ಔಪಚಾರಿಕವಾಗಿ ಮೌಲ್ಯಮಾಪನ ಮಾಡದೆ ಪ್ರತಿಯೊಂದು ಅಂಶ ಘಟಕಗಳನ್ನು ಬೋಧಿಸುವುದರ ಜೊತೆಯಲ್ಲಿಯೇ ನಿರಂತರವಾಗಿ ಔಪಚಾರಿಕ ಮತ್ತು ಅನೌಪಚಾರಿಕವಾಗಿ ನಾವೇನು ಮಾಡ್ಬೋದು, ಸೊ ಮೌಲ್ಯಮಾಪನ ಮಾಡೋದು ಏನಂತ ಕರಿತೀವಿ, ಸೊ ನಿರಂತರ ಮೌಲ್ಯಮಾಪನ. ಅಂದ್ರೆ ವರ್ಷದ ಕೊನೆಯಲ್ಲಿ ಮಾಡೋಕ್ಕಿಂತ ವರ್ಷದುದ್ದಕ್ಕೂ ನಾವೇನು ಮಾಡ್ಬೋದು, ಸೊ ಎಲ್ಲ ರೀತಿಯಿಂದನ ಏನು ಮಾಡ್ಬೋದು, ನಾವಿಲ್ಲಿ ಮೌಲ್ಯಮಾಪನ ಮಾಡ್ತಾ ಬರಬೇಕು. ಸೊ ಅವಾಗವಾಗ ಮೌಲ್ಯಮಾಪನ ಮಾಡೋದಕ್ಕೆ ಏನಂತಾರೆ, ನಿರಂತರ ಮೌಲ್ಯಮಾಪನ ಅಂತ ಕರಿತಾ ಬರ್ತಾರೆ. ಸೊ ವರ್ಷದ ಕೊನೆಯಲ್ಲಿ ಔಪಚಾರಿಕವಾಗಿ ಮೌಲ್ಯಮಾಪನ ಮಾಡದೆ ಅಂತ ಕೇಳಿದರೆ ಸೊ ಪ್ರತಿಯೊಂದು ಅಂಶವನ್ನು ಘಟಕಗಳನ್ನು ಬೋಧಿಸುವುದರ ಜೊತೆಯಲ್ಲಿ ಏನು ಮಾಡ್ಬೇಕು ನಾವು, ಮೌಲ್ಯಮಾಪನ ಮಾಡೋದು. ಇದೇ ನಿರಂತರ ಮೌಲ್ಯಮಾಪನ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಉದ್ದೇಶಪೂರ್ವಕವಾಗಿ ಬೋಧಿಸಲು ಸಹಾಯಕವಾಗ್ತದೆ. ಇದರಿಂದ ಏನಾಗ್ತದೆ, ಉದ್ದೇಶಪೂರ್ವಕವಾಗಿ ಬೋಧಿಸಲು ಸಹಾಯಕ.
ವಿದ್ಯಾರ್ಥಿಗಳನ್ನು ಕಲಿಕೆಗೆ ಸಿದ್ಧಗೊಳಿಸಲು, ಆಸಕ್ತಿ ಮೂಡಿಸಲು ಮತ್ತು ಆಸಕ್ತಿ ಕೊನೆಯವರೆಗೂ ಹಿಡಿದುಕೊಳ್ಳಲು ಏನಾಗ್ತದೆ, ಇದು ಸಹಾಯಕ. ಅವಾಗವಾಗ ಮೌಲ್ಯಮಾಪನ ಮಾಡುವುದರಿಂದ ವಿದ್ಯಾರ್ಥಿಗಳೇನಾಗುತ್ತೆ, ಸೊ ಹುಮ್ಮಸ್ಸು ನೀಡ್ದಂಗೆ ಆಗುತ್ತೆ. ಏನಾಗುತ್ತೆ, ಪ್ರತಿ ಸಲ ಎಕ್ಸಾಮ್ ಕಂಡಕ್ಟ್ ಮಾಡಿದಾಗ ಸೊ ಮಾರ್ಕ್ಸ್ ಕಡಿಮೆ ಅಂದರೆ ನೆಕ್ಸ್ಟ್ ಟೈಮ್ ಏನು ಮಾಡಬೇಕು, ಮತ್ತಿಷ್ಟು ಹೆಚ್ಚು ಅಂಕ ತೆಗೆದುಕೊಳ್ಳಲು ಏನು ಮಾಡ್ತಾರೆ ಅವರು ಪ್ರಯತ್ನ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ಇದು ಜ್ಞಾಪಕ ಆಗಿದೆ. ಇದು ಏನಾಗಿದೆ, ವ್ಯಾಪಕ ಮೌಲ್ಯಮಾಪನ ಅಂತ ಬರ್ಕೋರಿ ನೀವು ಇಲ್ಲಿ. ವ್ಯಾಪಕ ಸೊ ಮೌಲ್ಯಮಾಪನ. ವ್ಯಾಪಕ ಮೌಲ್ಯಮಾಪನ ಅಂದರೆ ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯ ವಿಷಯ, ಪಠ್ಯೇತರ ಅಂಶ ಹಾಗೂ ವ್ಯಕ್ತಿತ್ವದ ವಿವಿಧ ಅಂಶಗಳನ್ನು ಕುರಿತಂತೆ ವಿದ್ಯಾರ್ಥಿಗಳ ಕಲಿಕೆ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದೇನಾಗಿರ್ತದೆ, ಸೊ ವ್ಯಾಪಕ ಮೌಲ್ಯಮಾಪನ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹದಿಮೂರನೇ ಪ್ರಶ್ನೆ, ಮಾತನಾಡು ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕಾರ್ಯದಲ್ಲಿ ಈ ಚಟುವಟಿಕೆಗಳು ಹೆಚ್ಚು ಪರಿಣಾಮಕಾರಿ ಅಂತ ಕೇಳಿದ್ದಾರೆ. ಸಂಭಾಷಣೆ, ಸಂದರ್ಶನ, ಗುಂಪು ಕಾರ್ಯ, ಶುಭಾಶಯಗಳು. ಸೊ ಇದಕ್ಕೆ ನೋಡಿ ಸರಿಯಾದ ಉತ್ತರ ಸೊ ಆಶುಭಾಷಣ, ಸಂದರ್ಶನ, ಚರ್ಚೆ, ಸಂಭಾಷಣೆ ಅನ್ನೋದು ಇದಕ್ಕೆ ಸರಿಯಾದ ಕ್ರಮ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹದಿನಾಲ್ಕನೇ ಪ್ರಶ್ನೆ, ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. ಸೊ ಭಾಷಾ ಪ್ರಯೋಗಾಲಯ ಯಾವ ರೀತಿ ನೆರವಾಗುತ್ತೆ ಅಂದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಏನು ಮಾಡ್ಬೋದು, ಪರಿಹರಿಸಿಕೊಳ್ಳಲು ಏನಾಗುತ್ತಿದೆ, ಸಹಾಯಕ ಆಗ್ತಾ ಬರುತ್ತೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ಹದಿನೈದನೇ ಪ್ರಶ್ನೆ, ಓದುವ ಪರಿಣಾಮ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಗಳನ್ನು ನಡೆಸುವುದು ಹೆಚ್ಚು ಸೂಕ್ತ ಅಂತ ಕೇಳಿದ್ದಾರೆ. ಸೊ ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬನ್ನಿ. ಸೊ ಇದಕ್ಕೆ ಸರಿಯಾದ ಉತ್ತರ ವಿಶೇಷ ತರಗತಿ ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಏನು ಮಾಡ್ಬೇಕು ನಾವು, ಸೊ ಬೋಧನೆ ಮಾಡ್ತಾ ಬರಬೇಕು. ಸೊ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ತರಗತಿಯಲ್ಲಿ ಕಲಿಯಲು ಹಿಂಜರಿಯುತ್ತಾ ಇರ್ತಾರೆ. ಹೀಗಾಗಿ ನಾವು ಇವರಿಗೆ ಏನು ಮಾಡಬೇಕು, ವಿಶೇಷ ಶಿಕ್ಷಕರು ವಿಶೇಷ ತರಗತಿ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನಾವು ಕೈಗೊಳ್ತಾ ಬರಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹದಿನಾರನೇ ಪ್ರಶ್ನೆ, ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲ್ಯಗಳ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಇವರಿಗೆ. ಸೊ ಯಾರಿಗೆ ಅವರು ಭಾಷಾ ಕೌಶಲ್ಯದ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ಮಾಡಬೇಕಪ್ಪ ಅಂದರೆ, ಸೊ ನೋಡಿ ಇದಕ್ಕೆ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಮಾಡ್ಬೇಕು, ಅವರು ಭಾಷಾ ಕೌಶಲ್ಯದ ಪ್ರಗತಿಗೆ ಪರಿಹಾರ ಬೋಧನೆಯನ್ನು ಮಾಡ್ತಾ ಬರಬೇಕು. ಅದರಲ್ಲಿ ಒಬ್ಬೊಬ್ಬರಿಗೆ ಮಾಡೋದಲ್ಲ, ಎಲ್ಲರಿಗೂ ಕೂಡ ನಾವೇನು ಮಾಡಬೇಕು, ಭಾಷಾ ಪರೀಕ್ಷೆ ಪರಿಹಾರ ಬೋಧನೆಯನ್ನು ಮಾಡ್ತಾ ಬರಬೇಕಿಲ್ಲಿ.
ಹದಿನೇಳನೇ ಪ್ರಶ್ನೆ, ಕಲಿಕೆ ಸ್ವಾಧೀನಗೊಳ್ಳಲು ಈ ಅಂಶಗಳು ಬಹಳ ಮುಖ್ಯ ಅಂತ ಕೇಳಿದ್ದಾರೆ. ಸೊ ಈಗ ಇದಕ್ಕೆ ನೋಡ್ರಿ, ಕಲಿಕಾ ಸ್ವಾಧೀನಗೊಳ್ಬೇಕಂದ್ರೆ ಯಾವ ಅಂಶ ಪ್ರಮುಖವಾಗೈತೆ ಅಂತ ಕೇಳಿದ್ದಾರೆ. ಭಾಷಾ ಕೌಶಲ್ಯಗಳ ಗಳಿಕೆ ಮತ್ತು ಬಳಕೆ, ತಂತ್ರಜ್ಞಾನ ಕಲಿಕೆ ಮತ್ತು ಸಂಪರ್ಕ, ನಿರಂತರ ಸಂಗ್ರಹ ಮತ್ತು ರಚನೆ, ಜ್ಞಾನ ಸಂಗ್ರಹ ಮತ್ತು ರಚನೆ. ಇದಕ್ಕೆ ಸರಿಯಾದ ಉತ್ತರ ಭಾಷಾ ಕೌಶಲ್ಯಗಳ ಗಳಿಕೆ ಮತ್ತು ಸೊ ಬಳಕೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ, ಆಪ್ಷನ್ ಎ ಆಗಿರ್ತದೆ. ಸೊ ನೋಡಿದ್ರಲ್ಲ, ಇವು ಎಷ್ಟು ಪ್ರಶ್ನೆಗಳಿದಾವೆ ಅಂದರೆ ಒಟ್ಟು ಹದಿನೇಳರಿಂದ ಹದಿನೆಂಟು ಪ್ರಶ್ನೆಗಳನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಮಾಡಿದ್ದಾರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳ್ತಾ ಬಂದಿದ್ದಾರೆ. ಸೊ ಹಾಗಾದರೆ ಮಿಕ್ಕಿದ ಎಷ್ಟು ಉಳಿದ್ವು ಅಂದರೆ ಸೊ ಹದಿನೆಂಟು ಹನ್ನೆರಡು ಪ್ರಶ್ನೆಗಳು ಏನು ಮಾಡಿದಾವೆ ಇಲ್ಲಿ ಗದ್ಯ ಮತ್ತು ಪದ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಾಗಿರ್ತವೆ. ಸೊ ಹನ್ನೆರಡರಿಂದ ಸೊ ಹದಿಮೂರು ಪ್ರಶ್ನೆಗಳು ಮಾತ್ರ ಗದ್ಯ ಪದ್ಯಕ್ಕೆ ಸಂಬಂಧಿಸಿದ, ಉಳಿದಿರುವೆಲ್ಲ ಸೊ ವ್ಯಾಕರಣ ಮತ್ತು ವ್ಯಾಕರಣ ಪ್ರಶ್ನೆಗಳು ಕೂಡ ಭಾಳ ಕಡಿಮೆ ಇರ್ತವೆ. ಭಾಳ ಜನರು ನನಗೆ ವ್ಯಾಕರಣ ಬರಂಗಿಲ್ಲ, ವ್ಯಾಕರಣ ಬರಲ್ಲ ಅಂತ ಚಿಂತೆ ಮಾಡ್ತಿರ್ತಾರೆ. ಯಾವುದೇ ವಿಷಯ Kannada ವಿಷಯದಲ್ಲಿ ಅಧ್ಯಯನ ಮಾಡಿಲ್ಲ ಅಂದ್ರೂ ಕೂಡ, ಆಪ್ಷನಲ್ ಆಗಿ ಅಧ್ಯಯನ ಮಾಡಿಲ್ಲ ಅಂದ್ರೂ ಕೂಡ, ಸೊ ನೀವು ಬೇಸಿಕ್ ವ್ಯಾಕರಣಾಂಶ ಇದ್ದರೂ ಕೂಡ ನೀವೇನು ಮಾಡ್ಬೋದು, ಸೊ ಮೂವತ್ತಕ್ಕೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಅಂಕವನ್ನು ಸರಾಗವಾಗಿ ನೀವು ಪಡಿತಾ ಬರ್ಬೋದು ಇಲ್ಲಿ. ಸೊ PEDAGOGY ಎಷ್ಟು ಬರ್ತಾವಂತ ಒಂದು ಐಡಿಯಾ ಬಂತು. ಮಿನಿಮಮ್ ಎಷ್ಟು ಪ್ರಶ್ನೆ, ಹದಿನೈದು ಪ್ರಶ್ನೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬರ್ತವೆ. ಹೀಗಾಗಿ ಯಾರೆಲ್ಲ ಅಧ್ಯಯನ ಮಾಡ್ತಾ ಇದ್ರೆ TET ನಿಮ್ಮ ಸ್ಕೋರು ಹೆಚ್ಚು ಮಾಡಲಿಕ್ಕೆ ಸಹಾಯಕಾರಿ ಆಗ್ತಾ ಬರುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸೊ ನೆಕ್ಸ್ಟ್ ಮುಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬರೋಣ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.